Sir, ಈಗ ಜಿ ಸಿ ಚಂದ್ರಶೇಖರ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಆಯಿತು. ನಿನ್ನೆ ಕಾಂಗ್ರೆಸ್ಸಿಗರು ಒಂದು ಪ್ರೆಸ್ ಮೀಟ್ ಕೂಡ ಮಾಡಿದ್ರು, ಸಾಕಷ್ಟು ವಿಚಾರಗಳನ್ನು ಆರೋಪಗಳನ್ನು ಮಾಡಿರ್ತಕ್ಕಂಥದ್ದು. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಈಗ ಜಿ ಸಿ ಚಂದ್ರಶೇಖರ್ ಅವರು ಯಾರು ಅಂತೇಳಿ ನನ್ನ ಪ್ರಕಾರ ನಮ್ಮ ಯಲಹಂಕ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗೊತ್ತಿಲ್ಲ. ಅವರು ಯಾವತ್ತೂ ಚುನಾವಣಾ ರಾಜಕಾರಣದಿಂದ ಬಂದಂಥವರಲ್ಲ, ಅವರು ಕ್ಷೇತ್ರಕ್ಕೂ ಪರಿಚಿತರಲ್ಲ, ನಮ್ಮ ರಾಜ್ಯಕ್ಕೂ ಪರಿಚಿತರಲ್ಲ. ಅವರು ಹಿಂಬಾಗಲಿಂದ ಯಾವುದೋ ಒಂದು ರಾಜ್ಯಸಭೆಗೆ ಆಯ್ಕೆ ಆಗಿಬಿಟ್ಟು ಒಬ್ಬ ಕ್ಷೇತ್ರದ ಜನಾನುರಾಗಿ ನಾಯಕನ ಬಗ್ಗೆ ಅವಾಚ್ಯ ಶಬ್ದಗಳನ್ನು ಬಳಸಿ ನಾನು ಏನೋ ದೊಡ್ಡವನಾಗ್ಬಿಡ್ತೀನಿ, ಶಾಸಕರ ಬಗ್ಗೆ ಕೀಳಾಗಿ ಮಾತಾಡ್ಬಿಟ್ರೆ ಅಂತೇಳಿ ಅಯ್ಯಪ್ಪ ಮಾತಾಡಿದ್ದಾರೆ. ಅದು ಅವರ ಘನತೆಗೆ ಮತ್ತು ಅವರ ಪದವಿಗೆ ಶೋಭೆ ತರುವಂಥ ಮಾತುಗಳಲ್ಲ ಅವು. ನಾನು ನಿಜಕ್ಕೂ ಕೂಡ ಈ ಮಾತುಗಳನ್ನು ಖಂಡಿಸ್ತೀನಿ. ಜಿ ಸಿ ಚಂದ್ರಶೇಖರ್ ಅವರು ಯಾವುದೇ ಒಂದು ನೇರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಲ್ಲ ಮತ್ತು ಅವರು ಯಾವತ್ತೂ ಚುನಾಯಿತರಾಗಲೂ ಇಲ್ಲ. ಅವರಿಗೆ ಯಲಹಂಕ ಕ್ಷೇತ್ರದ ಬಗ್ಗೆ ಕಿಂಚಿತ್ತೂ ಕೂಡ ಅವರಿಗೆ ಅರಿವಿಲ್ಲ. ಯಲಹಂಕ ಕ್ಷೇತ್ರದಲ್ಲಿ ಎಷ್ಟು ಗ್ರಾಮ ಪಂಚಾಯಿತಿಗಳು ಬರ್ತವೆ, ಎಷ್ಟು ನಗರಸಭೆಗಳು ಬರ್ತವೆ, ಎಷ್ಟು ಬಿ ಬಿ ಎಂ ಪಿ ವಾರ್ಡ್ಗಳು ಬರ್ತವೆ ಅನ್ನುವಂಥ ಪರಿಜ್ಞಾನ ಕೂಡ ಅವ್ರಿಗಿಲ್ಲ. ಆದರೂ ಕೂಡ ಒಂದು ಯಾವುದೋ ಒಂದು ಸಭೆಯಲ್ಲಿ ಒಂದು ಇನ್ನೂರು ಮುನ್ನೂರು ಜನ ಇದ್ದುಬಿಟ್ಟು ಚಪ್ಪಾಳೆ ಹೊಡಿತಾರೆ ಅಂತೇಳಿ ಅಯ್ಯಪ್ಪ ಮಾತಾಡಿದ್ದಾರೆ. ನಿಜಕ್ಕೂ ಅಯ್ಯಪ್ಪ ನಿಜವಾಗ್ಲೂ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ನಾನು ಸಂಘಟನೆ ಮಾಡ್ತೀನಿ, ನನ್ನ ಶಾಸಕರನ್ನು ಸೋಲಿಸ್ತೀನಿ ಅನ್ನೋಂಥ ಹುಮ್ಮಸ್ಸಿದ್ರೆ ಮುಂದಿನ ಚುನಾವಣೆಯಲ್ಲಿ ಅವರನ್ನು ಇಲ್ಲಿಗೆ ಸ್ಪರ್ಧೆ ಮಾಡೋದಕ್ಕೆ ನಾವು ನೇರವಾಗಿ ನಾವೆಲ್ಲ ಕಾರ್ಯಕರ್ತರು ಆಹ್ವಾನವನ್ನು ಕೊಡ್ತಾ ಇದ್ದೀವಿ.
ಹ್ಞೂ
ನೀವು ಬಂದು ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ನಮ್ಮ ಶಾಸಕರನ್ನು ಎದುರಿಸಿ ನಾವು ಅದಕ್ಕೆ ತಕ್ಕ ಉತ್ತರವನ್ನು ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಸರ್, ಈಗ ಜಿ ಸಿ ಚಂದ್ರಶೇಖರ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಆಯಿತು. ನಿನ್ನೆ ಕಾಂಗ್ರೆಸ್ಸಿಗರು ಒಂದು ಪ್ರೆಸ್ ಮೀಟ್ ಕೂಡ ಮಾಡಿದ್ರು, ಸಾಕಷ್ಟು ವಿಚಾರಗಳನ್ನು ಆರೋಪಗಳನ್ನು ಮಾಡಿರ್ತಕ್ಕಂಥದ್ದು. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಈಗ ಜಿ ಸಿ ಚಂದ್ರಶೇಖರ್ ಅವರು ಯಾರು ಅಂತೇಳಿ ನನ್ನ ಪ್ರಕಾರ ನಮ್ಮ ಯಲಹಂಕ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗೊತ್ತಿಲ್ಲ. ಅವರು ಯಾವತ್ತೂ ಚುನಾವಣಾ ರಾಜಕಾರಣದಿಂದ ಬಂದಂಥವರಲ್ಲ, ಅವರು ಕ್ಷೇತ್ರಕ್ಕೂ ಪರಿಚಿತರಲ್ಲ, ನಮ್ಮ ರಾಜ್ಯಕ್ಕೂ ಪರಿಚಿತರಲ್ಲ. ಅವರು ಹಿಂಬಾಗಲಿಂದ ಯಾವುದೋ ಒಂದು ರಾಜ್ಯಸಭೆಗೆ ಆಯ್ಕೆ ಆಗಿಬಿಟ್ಟು ಒಬ್ಬ ಕ್ಷೇತ್ರದ ಜನಾನುರಾಗಿ ನಾಯಕನ ಬಗ್ಗೆ ಅವಾಚ್ಯ ಶಬ್ದಗಳನ್ನು ಬಳಸಿ ನಾನು ಏನೋ ದೊಡ್ಡವನಾಗ್ಬಿಡ್ತೀನಿ, ಶಾಸಕರ ಬಗ್ಗೆ ಕೀಳಾಗಿ ಮಾತಾಡ್ಬಿಟ್ರೆ ಅಂತೇಳಿ ಅಯ್ಯಪ್ಪ ಮಾತಾಡಿದ್ದಾರೆ. ಅದು ಅವರ ಘನತೆಗೆ ಮತ್ತು ಅವರ ಪದವಿಗೆ ಶೋಭೆ ತರುವಂಥ ಮಾತುಗಳಲ್ಲ ಅವು. ನಾನು ನಿಜಕ್ಕೂ ಕೂಡ ಈ ಮಾತುಗಳನ್ನು ಖಂಡಿಸ್ತೀನಿ. ಜಿ ಸಿ ಚಂದ್ರಶೇಖರ್ ಅವರು ಯಾವುದೇ ಒಂದು ನೇರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಲ್ಲ ಮತ್ತು ಅವರು ಯಾವತ್ತೂ ಚುನಾಯಿತರಾಗಲೂ ಇಲ್ಲ. ಅವರಿಗೆ ಯಲಹಂಕ ಕ್ಷೇತ್ರದ ಬಗ್ಗೆ ಕಿಂಚಿತ್ತೂ ಕೂಡ ಅವರಿಗೆ ಅರಿವಿಲ್ಲ. ಯಲಹಂಕ ಕ್ಷೇತ್ರದಲ್ಲಿ ಎಷ್ಟು ಗ್ರಾಮ ಪಂಚಾಯಿತಿಗಳು ಬರ್ತವೆ, ಎಷ್ಟು ನಗರಸಭೆಗಳು ಬರ್ತವೆ, ಎಷ್ಟು ಬಿ ಬಿ ಎಂ ಪಿ ವಾರ್ಡ್ಗಳು ಬರ್ತವೆ ಅನ್ನುವಂಥ ಪರಿಜ್ಞಾನ ಕೂಡ ಅವ್ರಿಗಿಲ್ಲ. ಆದರೂ ಕೂಡ ಒಂದು ಯಾವುದೋ ಒಂದು ಸಭೆಯಲ್ಲಿ ಒಂದು ಇನ್ನೂರು ಮುನ್ನೂರು ಜನ ಇದ್ದುಬಿಟ್ಟು ಚಪ್ಪಾಳೆ ಹೊಡಿತಾರೆ ಅಂತೇಳಿ ಅಯ್ಯಪ್ಪ ಮಾತಾಡಿದ್ದಾರೆ. ನಿಜಕ್ಕೂ ಅಯ್ಯಪ್ಪ ನಿಜವಾಗ್ಲೂ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ನಾನು ಸಂಘಟನೆ ಮಾಡ್ತೀನಿ, ನನ್ನ ಶಾಸಕರನ್ನು ಸೋಲಿಸ್ತೀನಿ ಅನ್ನೋಂಥ ಹುಮ್ಮಸ್ಸಿದ್ರೆ ಮುಂದಿನ ಚುನಾವಣೆಯಲ್ಲಿ ಅವರನ್ನು ಇಲ್ಲಿಗೆ ಸ್ಪರ್ಧೆ ಮಾಡೋದಕ್ಕೆ ನಾವು ನೇರವಾಗಿ ನಾವೆಲ್ಲ ಕಾರ್ಯಕರ್ತರು ಆಹ್ವಾನವನ್ನು ಕೊಡ್ತಾ ಇದ್ದೀವಿ.
ಹ್ಞೂ.
ನೀವು ಬಂದು ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ನಮ್ಮ ಶಾಸಕರನ್ನು ಎದುರಿಸಿ ನಾವು ಅದಕ್ಕೆ ತಕ್ಕ ಉತ್ತರವನ್ನು ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ.